Jar super star captain Abhi.
ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ನಿನ್ನೆ ಎಪಿಸೋಡ್ ಅಲ್ಲಿ ಏನಾಯ್ತಂತ ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ನಿನ್ನೆಯ ಒಂದು ಎಪಿಸೋಡ್ ಅಲ್ಲಿ ನಮ್ಮ ಅಶ್ವಿನಿ ಮೇಡಮ್ ಅವರು, ಅವರ ಆಪೋಸಿಟ್ ಆಗಿ ನಮ್ಮ ಧ್ರುವಂತ್ ಹಾಗೆ ಅಭಿಷೇಕ್, ರಾಶಿಕ್ ಅವರು ಈ ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತಾರೆ. ಈಗ ಅಶ್ವಿನಿ ಮೇಡಮ್ ಅವರಿಗೆ ಹಾಗೆ ಧ್ರುವಂತ್ ಅವರಿಗೆ ಹಾಗೆ ಅಭಿಷೇಕ್ ಅವರಿಗೆ, ರಾಶಿಕ್ ಅವರಿಗೆ ಒಂದು ಟಾಸ್ಕ್ ಬರುತ್ತೆ. ಈ ಟಾಸ್ಕ್ ಏನಪ್ಪಾ ಅಂದ್ರೆ, ಈಗ ಈ ಮನೆಯ ಸದಸ್ಯರು ಒಬ್ಬರನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅದು ಒಂದು ಸೂಕ್ತ ಕಾರಣ ಕೊಟ್ಬಿಟ್ಟು ಒಬ್ಬರ ಹೆಸರನ್ನ ಹೇಳ್ಬಿಟ್ಟು ಒಂದು ಫೋಟೋನ ಇಡ್ಬೇಕಾಗುತ್ತೆ. ಅವ್ರಿಗೆ ಇನ್ನೊಬ್ಬರಿಗೆ ಆ ಒಂದು ಫೋಟೋ ಇಷ್ಟ ಇಲ್ಲ ಅಂದ್ರೆ ಮತ್ತೆ ಅದಕ್ಕೊಂದು ಸೂಕ್ತ ಕಾರಣ ಕೊಟ್ಟು ಆ ಫೋಟೋನ ಬದಲಾಯಿಸಬಹುದಾಗುತ್ತೆ. ಈ ತರ ಒಂದು ಟಾಸ್ಕ್ ಇತ್ತು. ಆ ಟಾಸ್ಕ್ ಅಲ್ಲಿ ಅಭಿಷೇಕ್ ಅವರು ವಿನ್ ಆಗ್ತಾರೆ. ಆಗ ಅಭಿಷೇಕ್ ಅವರಿಗೂ ಮತ್ತೆ ಅಶ್ವಿನಿ ಮೇಡಮ್ ಅವರಿಗೂ ಇನ್ನೊಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಏನಪ್ಪಾ ಅಂದ್ರೆ, ಅಶ್ವಿನಿ ಮೇಡಮ್ ಅವರು 12 ನಿಮಿಷ ಅವ್ರ ಕಾನ್ಸಂಟ್ರೇಷನ್ ತಗೊಂಡು 12 ನಿಮಿಷದೊಳಗಡೆ ಹೋಗಿ ಒಂದು ಬೆಲ್ ಹೊಡೆದ್ರೆ ಅವರು ಆ ಒಂದು ಟಾಸ್ಕ್ ನ ವಿನ್ ಆದಂಗೆ ಅಂತ ಇತ್ತು. ಆಮೇಲೆ ಅಶ್ವಿನಿ ಮೇಡಮ್ ಅವರಿಗೆ ಇಬ್ರು ಬೆಂಬಲಿಗರು ಬೇಕಾಗಿತ್ತು. ಅವರು ರಕ್ಷಿತಾ ಅವ್ರನ್ನ ಹಾಗೆ ಇವರು ಜಾನ್ವಿ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರು. ಈ ಕಡೆ ಅಭಿಷೇಕ್ ಅವರಿಗೂ ಕೂಡ ಇಬ್ರು ಬೆಂಬಲಿಗರು ಬೇಕಿತ್ತು. ಯಾಕಂದ್ರೆ ಆಪೋಸಿಟ್ ಅಶ್ವಿನಿ ಮೇಡಮ್ ಅವ್ರನ್ನ ಟ್ರಿಗರ್ ಮಾಡ್ಬೇಕಂದ್ರೆ ಅದಕ್ಕೊಂದು ಇಬ್ರು ಬೆಂಬಲಿಗರು ಬೇಕಾಗಿತ್ತು. ಅಭಿಷೇಕ್ ಅವರು ಹೋಗಿ ಗಿಲ್ಲಿ ನಟ ಅವ್ರನ್ನ ಮತ್ತೆ ಕಾವ್ಯ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಅವ್ರ ಕಡೆಗೆ ಸೆಳ್ಕೊಂತಾರೆ. ಇಲ್ಲಿ ಶುರು ಆಗುತ್ತೆ ನೋಡಿ, ಅಶ್ವಿನಿ ಮೇಡಮ್ ಅವರಿಗೆ ಫಸ್ಟ್ ಒಂದು ಟಾಸ್ಕ್ ಶುರು ಆಗುತ್ತೆ. ಅದ್ರಲ್ಲಿ ಗಿಲ್ಲಿ ನಟ ಅವರು ಹಾಗೆ ಕಾವ್ಯ ಅವರಂತೂ ಸಿಕ್ಕಾಪಟ್ಟೆ ಅವರಿಗೆ ಟ್ರಿಗರ್ ಮೇಲೆ ಟ್ರಿಗರ್, ಟ್ರಿಗರ್ ಮೇಲೆ ಟ್ರಿಗರ್, ಟ್ರಿಗರ್ ಮೇಲೆ ಟ್ರಿಗರ್ ಮಾಡ್ತಾನೆ ಇರ್ತಾರೆ. ಅವರಿಗೆ 12 ನಿಮಿಷ ಮುಗ್ದೋಗಿರೋದೇ ಗೊತ್ತಿಲ್ಲ, ಆ ರೀತಿಯಲ್ಲಿ ಅವರು ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ರು. ಆಮೇಲೆ ಅವರು ಬೆಲ್ಲು ಇನ್ನೇನು ಕೊನೆಗೆಲ್ಲ ಮುಗಿದಾದ್ಮೇಲೆ ಮಿನಿಮಮ್ 30 ಮಿನಿಟ್ಸ್ ಮೇಲೆ ಆಗಿದೆ. ಆವಾಗ ಹೋಗ್ಬಿಟ್ಟು ಬೆಲ್ ಹೊಡಿದಾರೆ, ಆ ಬೆಲ್ಲೇ ಕಿತ್ಕೊಂಬಂದ್ಬಿಡ್ತು. ಆ ಅಭಿಷೇಕ್ ಅವರಿಗೆ ಯಾರು ರಕ್ಷಿತಾ ಅವರು ಮತ್ತೆ ಜಾನ್ವಿ ಅವರು ಟ್ರಿಗರ್ ಮಾಡ್ತಾರೆ. ಆದ್ರೆ ಅವರಿಗೆ ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ಮಾಡಿದಷ್ಟು ಟ್ರಿಗರ್ ಮಾಡಕ್ ಆಗ್ಲಿಲ್ಲ, ಡಿಸ್ಟರ್ಬ್ ಮಾಡಕ್ ಆಗ್ಲಿಲ್ಲ. ಕೊನೆಗೆ ಇನ್ನೇನು 12 ನಿಮಿಷ ಒಳಗಡೆನೆ ಅವರು ಅಂದ್ರೆ ಅಭಿಷೇಕ್ ಅವರು ಕೌಂಟ್ ಮಾಡ್ತಾ ಇರ್ತಾರೆ ಆ ಒಂದು ಟೈಮಿಂಗ್ಸ್ ನ.
ಯಾವಾಗ ಅವರು 12 ನಿಮಿಷದ ಒಳಗಡೆ ಹೋಗಿ ಬೆಲ್ ಹೊಡಿತಾರೋ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ವಿನ್ ಆಗ್ತಾರೆ. ಅಭಿಷೇಕ್ ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಮತ್ತೆ ಆಸ್ ಯೂಶುವಲ್ ಆಗಿ ನಮ್ಮ ರಘು ಅವರು ಅವರಿಗೆ ಕ್ಯಾಪ್ಟನ್ ಹಸ್ತಾಂತರ ಮಾಡ್ತಾರೆ. ಯಾರಾದ್ರೂ ಕ್ಯಾಪ್ಟನ್ ಆಗ್ಲಿ, ಆದ್ರೆ ಅಲ್ಲಿ ಒಬ್ಬ ವೈಸ್ ಕ್ಯಾಪ್ಟನ್ ಇರ್ಲೇಬೇಕು. ಅದು ಮತ್ತಾರು ಆಗಕ್ ಸಾಧ್ಯ ಇಲ್ಲ. ಗಿಲ್ಲಿ ನಟ ಅವರು, ಅವರಿಗೆ ಹೇಳೋದೇ ಬೇಕಾಗಿಲ್ಲ. ಕ್ಯಾಪ್ಟನ್ ಆದ ತಕ್ಷಣ ಇವರು ವೈಸ್ ಕ್ಯಾಪ್ಟನ್ ಆಗಿ ಹಿಂಗ್ ಅನ್ಕೊಂಡೆ ಹೋಗ್ತಾರೆ, ಬಾರಣು ಬಾರಣು ಅಂತೇಳಿ. ಅವ್ರದ್ದು ಏನಿದೆ ಲಗೇಜ್ನೆಲ್ಲ ಹೊತ್ಕೊಂಡ್ ಬಂದು ಅವರ ಒಂದು ರೂಮಲ್ಲಿ ಇಟ್ಟುಬಿಟ್ಟು, ಇವರು ಅಂದ್ರೆ ಗಿಲ್ಲಿ ನಟ ಅವರು ಕ್ಯಾಪ್ಟನ್ಗಿಂತ ಮೊದ್ಲೇ ಆರಾಮಾಗ ಬೆಡ್ ಮೇಲೆ ಕೂತ್ಕೊಂಡು ಆರಾಮಾಗಿರ್ತಾರೆ. ಎಲ್ಲ ಬಂದು ಎದ್ದೇಳ್ಬೇಕು, ಗಿಲ್ಲಿ ಬಾ ಬಾ ಬಾ, ಸಾಕ್ ಬಾ ಸಾಕ್ ಬಾ, ಎಲ್ಲ ಲಗೇಜ್ ಎಲ್ಲ ಇಟ್ಟಾಯ್ತಲ್ಲ ಬಾ ಬಾ ಅಂತದ. ಇರಾಣು ನಾ ವೈಸ್ ಕ್ಯಾಪ್ಟನ್ ಕಾಣೋ ಅಂತ ಇವ್ರು ಅನ್ನೋದು. ಅವ್ರು ಅಯ್ಯೋ ಅಯ್ಯೋ ನೀನ್ ಯಾರು ಬಂದ್ರು ನೀನ್ ವೈಸ್ ಕ್ಯಾಪ್ಟನ್ ಬಿಡಪ್ಪ. ಅವಾಗ್ಲೇ ರಘಣ್ಣನ್ ಬಿಟ್ಬಿಟ್ಟು ಅಭಿಷೇಕಣ್ಣನ್ ಇಟ್ಕೊಂಡವನೇ ಗಿಲ್ಲಿ. ಗಿಲ್ಲಿ ನೀನ್ ಎಂತ ಗಿಲ್ಲಿ ಅಂತ ಗೊತ್ತು, ಬಾ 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 ಅಂತೇಳಿ ಗಿಲ್ಲಿನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದ್ಮೇಲೆ ಈಗ ಇಲ್ಲಿ ಒಂದು ಕಳಪೆ ಮತ್ತೆ ಉತ್ತಮ ಕೊಡ್ಬೇಕಾಗತ್ತೆ. ಆಲ್ಮೋಸ್ಟ್ ಎಲ್ರು ಸೂರಜ್ ಅವರಿಗೆ ಉತ್ತಮ ಕೊಡ್ತಾರೆ. ಇದರಲ್ಲಿ ಸ್ವಲ್ಪ ಕಳಪೆ ಗಿಲ್ಲಿವರೆಗೆ ಹೋಗುತ್ತೆ, ಸ್ವಲ್ಪ ಕಳಪೆ ರಘು ಅವ್ರಿಗೆ ಹೋಗುತ್ತೆ, ಅದಕ್ಕಿಂತ ಜಾಸ್ತಿ ಕಳಪೆ ಬಂದ್ಬಿಟ್ಟು ಅಶ್ವಿನಿ ಮೇಡಮ್ ಅವ್ರಿಗೆ ಹೋಗುತ್ತೆ. ಇಲ್ಲಿ ಅಶ್ವಿನಿ ಮೇಡಮ್ ಅವರು ಮತ್ತೆ ಕಳಪೆ ಒಂದು ತಗೊಂಡು ಈಗ ಮತ್ತೆ ಸೆಲ್ಲಿಗೆ ಹೋಗಿದ್ದಾರೆ. ಅವರು ಸೆಲ್ಲಲ್ಲಿ ವಾಸ್ತವ್ಯ ಬಿಡಬೇಕು ಒಂದು ದಿನ. ಅದೇ ತರನೇ ವೈಟ್ ಅಂಡ್ ವೈಟ್ ಹಾಕೊಂಡು ಹೋಗಿದ್ದಾರೆ. ಅವ್ರನ್ನ ಬಿಡೋದಕ್ಕೆ ನಮ್ಮ ಅಭಿಷೇಕ್ ಅಂದ್ರೆ ಕ್ಯಾಪ್ಟನ್ ಆದರು ಹೋಗಿ ಅವ್ರನ್ನ ಬಿಟ್ಟು ಎಲ್ಲ ಲಾಕ್ ಮಾಡ್ಕೊಂಡು ಬರಬೇಕು. ಇಷ್ಟು ಇವತ್ತಾಗಿದೆ. ನಿಜವಾಗ್ಲೂ ಇವತ್ತಿನ ಎಪಿಸೋಡ್ ಸಾಕಾದಾಗಿತ್ತು. ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು ಆ ಒಂದು ಅಶ್ವಿನಿ ಮೇಡಮ್ ಅವರಿಗೆ ಡಿಸ್ಟರ್ಬ್ ಮಾಡಿದ್ದು, ಹಾಗೆ ಜಾನ್ವಿ ಅವರು ಮತ್ತೆ ರಕ್ಷಿತ್ ಅವರು ಅಭಿಷೇಕ್ ಅವರಿಗೆ ಡಿಸ್ಟರ್ಬ್ ಮಾಡಿದ್ದು. ಅಭಿಷೇಕ್ ಅವ್ರಿಗೆ ಮಾತ್ರ ಕಾನ್ಸಂಟ್ರೇಷನ್ ಎಲ್ಲ ಆ ಒಂದು ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಒಂದು ಇದ್ರ ಮೇಲೆ ಇತ್ತು. ಹಂಗಾಗಿ 12 ನಿಮಿಷಕ್ಕಿಂತ ಮೊದಲೇ ಹೋಗಿ ಬಿಡಿದ್ರು ಅಶ್ವಿನಿ ಮೇಡಮ್ ಅವರು. ಎಂತ ಒಳ್ಳೆ ಚಾನ್ಸ್ ನಿಜವಾಗ್ಲೂ. ಈ ವಾರ ಆಲ್ಮೋಸ್ಟ್ ಎಲ್ರು ಅಶ್ವಿನಿ ಮೇಡಮ್ ಅವರು ಕ್ಯಾಪ್ಟನ್ ಆಗ್ತಾರೆ. ಈ ಸಾರಿಯ ಬಿಗ್ ಬಾಸ್ ಹೌಸ್ ಅಲ್ಲಿ ಮೊಟ್ಟ ಮೊದಲನೆಯ ಮಹಿಳಾ ಕ್ಯಾಪ್ಟನ್ ಅಶ್ವಿನಿ ಮೇಡಮ್ ಅವರೇ ಆಗ್ತಾರೆ ಅಂತ ಎಲ್ರು ಬಹಳ ಒಂದು ಆಸೆ ಇಟ್ಕೊಂಡಿದ್ರು. ಬಟ್ ಅವ್ರ ಆಸೆನ ಅವರೇ ಕಳ್ಕೊಂಡ್ರು ಅಂತ ಅನ್ಕೋತೀನಿ. ಯಾಕಂದ್ರೆ ಆ ಒಂದು ಚಾನ್ಸ್ ಯಾರಾದ್ರೂ ಬಿಡ್ತಾರೇನ್ರಿ? ಅದು ಪರ್ಸನಲ್ ಅದೇನೇ ತಗೊಳ್ಳಿ, ಅವ್ರು ಏನೇ ಡಿಸ್ಟರ್ಬ್ ಮಾಡ್ಲಿ, ಬಟ್ ಆ ಟೈಮಿಂಗ್ಸಿಗೆ ಹೋಗಿ ಹೊಡೆದಿದ್ರೆ ಅಶ್ವಿನಿ ಮೇಡಮ್ ಅವರೇ ಕ್ಯಾಪ್ಟನ್ ಆಗ್ತಿದ್ರು. ಎನಿವೆ ಇರ್ಲಿ, ಈ ಸರಿ ಅಲ್ಲ ಅಂದ್ರೆ ಮುಂದೆ ಯಾವಾಗಾದ್ರೂ ಕ್ಯಾಪ್ಟನ್ ಆಗ್ಬೋದು. ಆದ್ರೆ ಯಾರೇ ಕ್ಯಾಪ್ಟನ್ ಆಗ್ಲಿ, ಈ ಗಿಲ್ಲಿ ನಟ ಅವ್ರು ಮಾತ್ರ ವೈಸ್ ಕ್ಯಾಪ್ಟನ್ ಆಗೇ ಇರ್ತಾರೆ. ಯಾಕಂದ್ರೆ ಅವರು ಕ್ಯಾಪ್ಟನ್ನೇ ಆಗಕ್ ಇಷ್ಟ ಇಲ್ಲ, ಬರೀ ವೈಸ್ ಕ್ಯಾಪ್ಟನ್ ಆಗಿ ಈ ಒಂದು ಏನು ಈ ಸೀಸನ್ 12ನ ಕಂಪ್ಲೀಟ್ ಮಾಡ್ತಾರಂತ ನನಗನ್ಸ್ತಾ ಇದೆ. ನೋಡೋಣ. ಯಾಕಂದ್ರೆ ಕ್ಯಾಪ್ಟನ್ಗಾದ್ರೆ ಒಂದ್ ವಾರ ಅಷ್ಟೇ, ಆದ್ರೆ ವೈಸ್ ಕ್ಯಾಪ್ಟನ್ಗೆ ಫುಲ್ ಯಾರ ಕ್ಯಾಪ್ಟನ್ ಅಲ್ಲಿ ಇವರೇ ವೈಸ್ ಕ್ಯಾಪ್ಟನ್ ಆಗಿರ್ತಾರೆ. ಅಂದ್ರೆ ವೈಸ್ ಕ್ಯಾಪ್ಟನ್ ಅಂದ್ರೆ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿರೋ ವೈಸ್ ಕ್ಯಾಪ್ಟನ್ ಅಲ್ಲ, ತಮ್ಮಟ್ಟಿಗೆ ತಾವೇ ಅನೌನ್ಸ್ ಮಾಡ್ಕೊಂಡಿರೋ ವೈಸ್ ಕ್ಯಾಪ್ಟನ್ ಗಿಲ್ಲಿ ನಟ ಅವರು. ನಿಜವಾಗ್ಲೂ ಇವತ್ತು ಮಾತ್ರ ಸಖತ್ತಾಗಿತ್ತು. ಅದ್ರ ನಡುವೆ ಮಾಳು ಅವರು ಮತ್ತೆ ರಿಷಾ ಗೌಡ ಅವರ ಗಲಾಟೆ ಅದೊಂದು ಸ್ವಲ್ಪ ಸಿಕ್ಕಾಪಟ್ಟೆ ಜೋರಾಗಿ ಆಗ್ತಾ ಇತ್ತು. ಹೆಂಗೋ ಅಭಿಷೇಕ್ ಅವರು ಬಂದು ಹಾಗೆ ರಘು ಅವರು ಬಂದು ಅದನ್ನ ಅಲ್ಲಲ್ಲಿಗೆ ಸ್ಟಾಪ್ ಮಾಡಿದ್ರು. ಇಲ್ಲಾಂದ್ರೆ ಅದು ಪರ್ಸನಲ್ ಆಗಿ ತಗೊಂಡ್ಬಿಡ್ತಿದ್ರು ಅವರು ಕೂಡ.
ಅದೇ ಥರನೇ ನಿನ್ನೆ ಎಪಿಸೋಡು ಈ ಥರ ಒಂಥರ ಸಾಕಾದಾಗಿತ್ತು.
ಕೆಲವೊಂದು ಟೈಮಲ್ಲಿ ನಮಗೆ ಆದ ಒಂದು ಕೆಲವೊಂದು ಏನಂತಾರೆ ತಪ್ಪುಗಳು ನಾವೇನ್ ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಇನ್ನೊಬ್ರು ಹೇಳ್ದಾಗ ಮಾತ್ರ ನಾವೇನ್ ತಪ್ಪು ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗೋದು. ಈ ಬಿಗ್ ಬಾಸ್ ಮನೆಯಲ್ಲಿ ತಿಳ್ಕೊಳೋದು ತುಂಬಾ ಇದೆ. ಇದರಲ್ಲಿ ಯಾರು ಮೇಲೂ ಅಲ್ಲ, ಯಾರು ಕೀಳು ಅಲ್ಲ, ಎಲ್ಲ ಆಲ್ are equal. ಈ ಒಂದು ಟಾಸ್ಕ್ ಆಡೋದ್ರಲ್ಲಾಗ್ಲಿ ಪ್ರತಿಯೊಂದರಲ್ಲೂ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ತಮ್ಮ ಆಟ ಏನಿದೆ ಅಂತಂದೇಳಿ ಆಡ್ಬೇಕು.
ರಘು ಅವರು ಮಾತಾಡಿದ್ರು ಧ್ರುವಂತ್ ಅವ್ರಿಗೆ.
ಈ ವಾರ ಧ್ರುವಂತ ಅವರು ನಾನು ಆಡೇ ಆಡ್ತೀನಿ ಅಂತ ಹೇಳಿ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ಕೆ ಅವರು ಈ ಬಾರಿಯ ಒಂದು ಟಾಸ್ಕ್ ನ ಗೆದ್ರು. ಇಲ್ಲ ಅಂದಿದ್ರೆ ಅವರು ಹಿಂಗೆ ಸೈಡ್ಲೈನ್ ಆಗಿ ಇರೋರು. ಅದಕ್ಕೆ ಹೇಳೋದು, ಸಿಕ್ಕಿರೋ ಒಂದು ಅವಕಾಶನ ಯಾವತ್ತೂ ಮಿಸ್ ಮಾಡ್ಕೋಬಾರದು. ಇದು ಮಾತ್ರ ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಅನ್ನೋದು ಸಿಗ್ತಾ ಇರುತ್ತೆ. ಅದನ್ನ ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಅದರಿಂದ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾ ನನ್ನ ಒಂದು ನಿನ್ನೆಯ ಎಪಿಸೋಡ್ ಬಗ್ಗೆ ಸಣ್ಣದಾಗಿ ಒಂದಿಷ್ಟು ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ನನ್ನ ರಿವ್ಯೂ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ನಮಗೆ ಅತ್ಯಮೂಲ್ಯವಾದದ್ದು. ನಮಗೆ ಇನ್ನೂ ಒಂದು ಒಳ್ಳೊಳ್ಳೆ ರಿವ್ಯೂ ಕೊಡೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ. ಹಾಗೆ ನನ್ನ Public Talk Kannada YouTube channel ಅನ್ನ ವೀಕ್ಷಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ನಮ್ಮ ಈ ಬಿಗ್ ಬಾಸ್ಗೆ ಜೈ ಬಿಗ್ ಬಾಸ್ ಅಂತ ಹೇಳ್ತೀವಿ. ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ. ನನ್ನೆಲ್ಲ ವೀಕ್ಷಕರಿಗೂ Public Talk Kannada YouTube channel ಇಂದ ಹೃತ್ಪೂರ್ವಕ ಧನ್ಯವಾದಗಳು.